ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ನಿರಂತರ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತು ಕಾನೂನಿನ ಬಗ್ಗೆ ಯಾವ್ದಾದ್ರು ಒಂದು ಡೌಟ್ ಬಗ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ಕಾನೂನಿನ ಬಗ್ಗೆ ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇದೆ, ನೀವು ಕಾಲ್ ಮಾಡಿ ಅದ್ರ ಬಗ್ಗೆ ವಿಚಾರ ತಿಳ್ಕೊಬೋದು ಮತ್ತು ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೋಬೋದು. ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಹಂಚಿಕೆ ಮಾಡಿ. ಹಂಚಿಕೆ ಮಾಡೋದ್ರಿಂದ ನಿಮಗೇನು ಜ್ಞಾನ ಸಿಕ್ಕಿದೆಯೋ ಅದನ್ನು ಬೇರೆಯವ್ರಿಗೆ ಹಂಚಿಕೆ ಮಾಡಿದ ರೀತಿ ಆಗುತ್ತದೆ. ಇವತ್ತಿನ ಪ್ರಮುಖ ಟಾಪಿಕ್ ಏನಂತ ಹೇಳಿದ್ರೆ cyber crime. Cyber crime ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡಲು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. cyber crime ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಇವಾಗ ಕೊಡ್ತೀನಿ. ಮೊದಲಿಗೆ ನಾವು cyber crime ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಮತ್ತು cyber crime ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. cyber crime ಅಂತ ಹೇಳಿದ್ರೆ ಈ ಒಂದು ಕಂಪ್ಯೂಟರ್ ಮತ್ತು ಒಂದು ನೆಟ್ವರ್ಕ್ಗಳನ್ನು ಯೂಸ್ ಮಾಡಿ ಏನೊಂದು ಕ್ರೈಮ್ ಮಾಡ್ತಾರೋ ಅದನ್ನು cyber crime ಅಂತ ಹೇಳ್ಬೋದು. IPCಯಲ್ಲಾದರೆ ನೀವು ಏನು ಡೈರೆಕ್ಟಾಗಿ ಒಂದು ಕಳ್ತನ ಅಥವಾ ಹೊಡಿಬಡಿ ಜಗಳ ಅದೆಲ್ಲ ನಾವು IPCಲಿ ನೋಡ್ಬೋದು. ಅದರಲ್ಲಿ IPCಲಿ ಸಹ ಅದ್ರ ತಕ್ಕಂತೆ ಶಿಕ್ಷೆ ಆಗುತ್ತೆ. ಆದರೆ ಸೈಬರ್ ಕ್ರೈಮಲ್ಲಿ ಏನಂತ ಹೇಳಿದ್ರೆ ನಿಮಗೆ ಡೈರೆಕ್ಟಾಗಿ ಅವ್ರು ನಿಮ್ಗೆ ಮುಂದೆ ಬರೋದೇ ಇಲ್ಲ, ಅವ್ರು ಯಾರು ಅಂತಲೂ ನಿಮ್ಗೆ ಗೊತ್ತಾಗೋದೂ ಇಲ್ಲ. ಆ ಥರ ಅವರು ನಿಮ್ಗೆ ಏನು ಕ್ರೈಮು ನಿಮಗೆ ಏನು ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರೆ ಅಥವಾ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಅವುಗಳನ್ನೆಲ್ಲ ನಿಮಗೆ cyber crime ಅಂತ ಹೇಳ್ಬೋದು. ಸೈಬರ್ ಕ್ರೈಮಲ್ಲಿ ಯಾವ ರೀತಿ ಅಪರಾಧಗಳು ಬರ್ತವೆ ಅಂದರೆ, ಒಬ್ಬ ವ್ಯಕ್ತಿ ನಿಮ್ಮ ಫೋಟೋಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೀವೇನು ಫೋಟೋಸ್ ಎಲ್ಲ ಹಾಕೋತಾರೆ, ಆ ಫೋಟೋಸಲ್ಲಿ ಯಾವ್ದಾದ್ರು ಒಂದು ಫೇಸ್ಬುಕ್ಕಲ್ಲಿ ಇರೋದನ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ನಿಮ್ಮ ಇನ್ನೊಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ನಿಮ್ಮನ್ನು ಬೇರೆ ಥರ ಬಿಂಬಿಸೋದು, ನೀವು ಸರಿ ಇಲ್ಲ ಅನ್ನೋ ಥರ ಅಥವಾ ಬೇರೆ ಇನ್ನೊಂದು ಥರ ಏನಾದ್ರು ಬಿಂಬಿಸೋದು, ಅದೆಲ್ಲ ಸೈಬರ್ ಕ್ರೈಮ್ಗೆ ಬರುತ್ತೆ. ಮತ್ತು ಅದು ಬಿಟ್ಟು ಇನ್ನೇನು ಬರುತ್ತೆ ಅಂತ ಹೇಳಿದ್ರೆ, ಈ ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ದು ಏನು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಇರುತ್ತೆ, ಇಂಪಾರ್ಟೆಂಟ್ ಮಾಹಿತಿಗಳನ್ನು ಇರುತ್ತೆ, ಅದನ್ನೆಲ್ಲ ಕಲೆ ಹಾಕಿ ಆ ಮಾಹಿತಿಗಳನ್ನ ಬೇರೆ ರೀತಿ ಜನಗಳಿಗೆ ಬಿಂಬಿಸೋ ರೀತಿ ಮಾಡೋದೆಲ್ಲ ಅದು cyber crime ಬರುತ್ತೆ. ಅದು ಬಿಟ್ಟು ಇನ್ನೇನು ಬರುತ್ತೆ ಅಂತ ಹೇಳಿದ್ರೆ, ಕಂಪ್ಯೂಟ್ರಲ್ಲಿ ಇನ್ನೊಬ್ಬರ ಮಾಹಿತಿಯನ್ನು ಕದ್ದು ತಗೊಳ್ಳೋದು, ಮತ್ತು ಕದ್ದು ತಗೊಳ್ಳೋದು ಸ್ಟೋರೇಜ್ ಮಾಡೋದು, ಮತ್ತು ಆ ಸ್ಟೋರೇಜ್ ಮಾಡಿ ಅದನ್ನು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು, ಅದೆಲ್ಲ cyber crime ಅಂಡರಲ್ಲಿ ಬರ್ತದೆ. ಈಗ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಸಹ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ಮತ್ತು ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಅನುಕೂಲಗಳಿದೆಯೋ ಅಷ್ಟು ಅನಾನುಕೂಲಗಳು ಸಹ ಇರ್ತವೆ. ಅದನ್ನು ನಾವು ಯಾವ ರೀತಿ ಅದನ್ನು ತಗೋತೀವೋ ಅದ್ರ ಮೇಲೆ ನಾನು ಡಿಪೆಂಡ್ಸ್ ಆಗುತ್ತೆ. ಅದು ಒಂದು ಒಳ್ಳೆ ರೀತಿ ತಗೊಂಡ್ರೆ ಅದು ಒಳ್ಳೆಯದಾಗುತ್ತೆ, ಅದನ್ನು ಬೇರೆ ಥರ ಮಿಸ್ಯೂಸ್ ಮಾಡಿಕೊಂಡ್ರೆ ಅದು ಕೆಟ್ಟದಾಗುತ್ತೆ, ಅದನ್ನು ಇನ್ನೊಬ್ಬರು ಮಿಸ್ಯೂಸ್ ಮಾಡ್ಕೋತಾರೆ. ಹಾಗಾಗಿ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡೋದು ಅತಿ ಮುಖ್ಯವಾಗಿರುತ್ತೆ. ಒಟ್ಟಾರೆ ಒಂದು cyber crime ಅಂತ ಹೇಳಿದರೆ ಯಾವುದು ಒಂದು ಇಂಟರ್ನೆಟ್ ಮೂಲಕ ಏನು ಒಂದು ಅಪರಾಧ ಮಾಡ್ತಾರೋ, ಇಂಟರ್ನೆಟ್ ಉಪಯೋಗಿಸಿ ಏನೊಂದು ಅಪರಾಧ ಮಾಡ್ತಾರೋ ಅದನ್ನು cyber crime ಅಂತ ಹೇಳ್ಬೋದು.
ಈ cyber crime ಅಪರಾಧಕ್ಕೆ ಏನೇನು ಶಿಕ್ಷೆ ಇದೆ, ಏನೇನು ಶಿಕ್ಷೆಗೆ ಒಳಪಡಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಕೊನೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ cyber crime ಯಾವ ಆ್ಯಕ್ಟಲ್ಲಿ ಬರುತ್ತೆ, ಯಾವ ಆ್ಯಕ್ಟಲ್ಲಿ ಶಿಕ್ಷೆ ಕೊಡಿಸ್ಬೋದು ಅಂತ ಹೇಳಿದ್ರೆ, ಸೈಬರ್ ಕ್ರೈಮನ್ನು ಒಂದು ಏನು ಒಂದು ಪ್ರಕರಣ ಮಾಡ್ತಾರೆ, ಒಂದು ಅಪರಾಧ ಮಾಡ್ತಾರೆ, ಅದನ್ನು IT act 2000 ಆ ಪ್ರಕಾರವಾಗಿ ಒಂದು ಶಿಕ್ಷೆಯನ್ನು ಕೊಡಿಸ್ಬೋದು ನಾವು. ಅದು ಯಾವ ಶಿಕ್ಷೆ ಮತ್ತು ಯಾವ ಸೆಕ್ಷನಲ್ಲಿ ಯಾವ ಶಿಕ್ಷೆ ಬರುತ್ತೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ನಾನು. ಈಗ cyber crime ಯಾವ್ಯಾವ ರೀತಿ ಆಗುತ್ತೆ ಮತ್ತು ಸೈಬರ್ ಕಳ್ಳರು ಯಾವ ರೀತಿ ನಿಮಗೆ ವಂಚನೆ ಮಾಡ್ತಾರೆ ಅನ್ನೋದು ಏನಂತ ಹೇಳಿದ್ರೆ, ಮೊದಲಿಗೆ ಒಂದು ಮುಖವಾಡವನ್ನು ಧರಿಸಿ ಒಂದು cyber crime ಮಾಡ್ತಾರೆ. ಮುಖವಾಡ ಧರಿಸಿ ಅಂದರೆ ಅವರ ಪರ್ಸ್ನಲ್ ಐಡೆಂಟಿಟಿಯನ್ನು ಮುಚ್ಚಿಟ್ಟು ಒಂದು ಕ್ರೈಮ್ ಮಾಡೋದು. ಎಕ್ಸಾಂಪಲು, ಒಂದು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಅಥವಾ ಸ್ನ್ಯಾಪ್ಚಾಟ್ ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಆ ಅಕೌಂಟ್ನ ಯೂಸ್ ಮಾಡಿ ನಿಮಗೆ ಬ್ಲ್ಯಾಕ್ ಮೇಲ್ ಮಾಡೋದಾಗಲಿ ಅಥವಾ ಬೇರೆ ಥರ ಫೋಟೋಸ್ ಕಳಿಸೋದಾಗಲಿ, ವೀಡಿಯೋಸ್ ಕಳಿಸೋದಾಗಲಿ ಅಥವಾ ಹಣ ಕೊಡಿ ಅಂತ ಪೀಡಿಸೋದಾಗಲಿ ಅದನ್ನು ಮಾಡ್ತಾರೆ. ಅದು ಬಿಟ್ಟು ಇನ್ನು ಬೇರೆ ಇನ್ಯಾವ್ದು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲಿಗೆ ಅಥವಾ ನಿಮ್ಮ ಸಿಸ್ಟಮ್ಗೆ ಅಥವಾ ಲ್ಯಾಪ್ಟಾಪ್ಗೆ ಯಾವುದೋ ಒಂದು ವೈರಸ್ನ ರವಾನೆ ಮಾಡಿ ಒಂದು ಮೆಸೇಜ್ ಕಳಿಸ್ತಾರೆ. ಆ ಮೆಸೇಜ್ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಲ್ಯಾಪ್ಟಾಪ್ ಆಗಿರೋ ಸಿಸ್ಟಮ್ ಆಗ್ಬೋದು, ಅದರಲ್ಲಿ ವೈರಸ್ ಅಟ್ಯಾಕ್ ಆಗುತ್ತೆ. ವೈರಸ್ ಅಟ್ಯಾಕ್ ಆದ್ರಿಂದ ಆ ವೈರಸ್ ಮುಖಾಂತರ ನಿಮ್ಮ ಸಿಸ್ಟಮ್ ಅಥವಾ ನಿಮ್ಮ ಮೊಬೈಲ್ ಫೋನ್ನ ಹ್ಯಾಕ್ ಮಾಡ್ತಾರೆ. ಹ್ಯಾಕ್ ಮಾಡಿ ನಿಮಗೆ ಅವ್ರಿಗೆ ಹೇಗೆ ಬೇಕು ನಿಮ್ಮ ಮೊಬೈಲಿಂದ ಅಥವಾ ನಿಮ್ಮ ಸಿಸ್ಟಮಿಂದ ಏನೇನೆಲ್ಲ ಒಂದು ಅಂಕಿಅಂಶಗಳು ಬೇಕು ಮತ್ತು ಡೀಟೇಲ್ಸ್ ಬೇಕು ಅದನ್ನೆಲ್ಲ ಅವ್ರು ಪಡ್ಕೋತಾರೆ. ಅದು ಬಿಟ್ಟರೆ ನಿಮಗೆ ಒಂದು ಮೆಸೇಜ್ ಬರ್ಬೋದು, OTP ಅಥವಾ ಇಮೇಲ್ ಮಾಡ್ಬೋದು. ಅದ್ರ ಮುಖಾಂತರ ನೀವು ಏನು OTPಯನ್ನು ಪ್ರೆಸ್ ಮಾಡಿದ್ರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಏನಿದೆ, ಮೊಬೈಲಲ್ಲಿ ಏನೇನು ಡೀಟೇಲ್ಸ್ ಇರುತ್ತೆ ಅದೆಲ್ಲ ಅದು ಟ್ರೇಸ್ ಆಗ್ತದೆ. ಟ್ರೇಸ್ ಆಗಿ ಅವ್ರಿಗೆ ಏನು ಬೇಕೋ ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಸಿಕ್ಕೋದ್ರಿಂದ ಮತ್ತು OTP ಎಲ್ಲ ಅವರೇ ತಗೊಳ್ಳೋದ್ರಿಂದ ನಿಮ್ಮ ಅಕೌಂಟಲ್ಲಿರೋ ಅಮೌಂಟ್ ಎಲ್ಲ within a second, within a ಮಿನಿಟಲ್ಲಿ ನಿಮ್ಮದೆಲ್ಲ ಖಾಲಿ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಮೆಸೇಜ್ ಬಂದ್ರೂ ಸಹ ನೀವು ಅದನ್ನು ಹುಷಾರಾಗಿ ಗಮನಿಸಿ, ಯಾವ ಮೆಸೇಜ್ ಇರ್ಬೋದು, ಏನಕ್ಕೆ ಕಳಿಸಿದ್ದಾರೆ ಅಂತ ನೋಡಿ ನೀವು ಅದನ್ನು ಓಪನ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು 25 ಲಕ್ಷ ನಿಮಗೆ ಲಕ್ಕಿ ಡ್ರಾ ಬಂದಿದೆ, ಈ ಮೆಸೇಜ್ ಓಪನ್ ಮಾಡಿ ಅಂತ ಒಂದು ಮೆಸೇಜ್ ಬಂತು ಅಂತೇಳಿದ್ರೆ ನೀವೇನು ಮಾಡ್ತೀರಾ ಅಂತೇಳಿದ್ರೆ, ಒಪ್ಪ ನನಗೆ ಯಾವುದೋ ಒಂದು ಲಕ್ಕಿ ಡ್ರಾಲ್ಲಿ ದುಡ್ಡು ಬಂದಿದೆಯಲ್ಲ ಅಂತೇಳಿ ಖುಷಿಯಾಗಿ ಮೆಸೇಜ್ ಓಪನ್ ಮಾಡ್ತೀರಾ. ಆ ಮೆಸೇಜ್ ಓಪನ್ ಮಾಡಿದ್ರೆ ಸಾಕು, ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ಯಾರು ನಿಮಗೆ ಕಳಿಸಿರ್ತಾರೆ ಅವ್ರಿಗೆ ಹೋಗಿರುತ್ತೆ. ಅದರಲ್ಲೆಲ್ಲ ಮೆಸೇಜ್ ಓಪನ್ ಮಾಡಿದ್ಮೇಲೆ ಸಹ ನಿಮ್ಗೆ ಪರ್ಸ್ನಲ್ ಇನ್ಫಾರ್ಮೇಷನ್ ಎಲ್ಲ ಕೇಳ್ತಾ ಇರುತ್ತೆ. ಅದು ಇದು ಫಿಲ್ ಮಾಡಿ, ಅದು ಫಿಲ್ ಮಾಡಿ, ಅದಾಕಿ ಇದಾಕಿ ಅಂತೆಲ್ಲ ನೀವೇನೇನೆಲ್ಲ ಫಿಲ್ ಮಾಡ್ತಾ ಹೋಗ್ತೀರಾ ಅದೆಲ್ಲ ಅವ್ರ ಮೊಬೈಲಲ್ಲೂ ಅದೇ ಥರ ಡಿಸ್ಪ್ಲೇ ಆಗ್ತಾ ಹೋಗ್ತಾ ಇರುತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಅಕೌಂಟಲ್ಲಿ ಏನೇನಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕಲೆ ಹಾಕ್ಕೊಂಡು ಅದು ಈಸಿಯಾಗಿ ಅವರು ನಿಮ್ಮಿಂದ ಹಣನ ಲಪಟಾಯಿಸ್ಬೋದು. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರೋ ಹಣನ ಆರಾಮಾಗಿ ಲಪಟಾಯಿಸ್ಬೋದು. ಅದಕ್ಕೆ ನಾವೇ ಒಂದು ದಾರಿಯನ್ನು ಮಾಡಿಕೊಟ್ಟಂಗೆ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಯಾವುದೋ ಒಂದು ಮೆಸೇಜ್ ಬಂತು ಅಂತ ಹೇಳಿದ್ರೆ ಅದನ್ನು ನೋಡ್ಬೇಕು ಫಸ್ಟ್, ಏನಿದೆ ಏನಿಲ್ಲ, ಏನು ಕಂಪ್ನಿಯಿಂದ ಬಂದಿದೆಯಾ ಅಥವಾ ಫೇಕ್ ಮೆಸೇಜಾ, ಅದೆಲ್ಲ ಮೊದಲು ತಿಳ್ಕೊಂಡು ನಂತರ ಅದನ್ನು ಓಪನ್ ಮಾಡಬೇಕು. ಬಂದಿದ್ದ ಮೆಸೇಜೆಲ್ಲ ಓಪನ್ ಮಾಡೋಕ್ಕೆ ಹೋಗಬಾರ್ದು. ಓಪನ್ ಮಾಡಿದ್ರೆ ಈ ಥರ ಎಲ್ಲ ಸಮಸ್ಯೆಗಳು ಆಗುವಂಥ ಸಂದರ್ಭಗಳು ಇರ್ತದೆ.
ಇತ್ತೀಚಿನ ದಿನಗಳಲ್ಲಿ ನಿಮಗೆ ಸಾಮಾನ್ಯವಾಗಿ ಎಲ್ರಿಗೂ ಫೋನ್ ಬರ್ತಾ ಇರುತ್ತೆ. ನಿಮ್ಮ ಬ್ಯಾಂಕಿಂದ ಫೋನ್ ಮಾಡ್ತಾಯಿದ್ದೀವಿ, ನಿಮ್ಮದು KYC ಆಗಿಲ್ಲ, ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು ಅಂತ ಬ್ಯಾಂಕಿಂದ ಫೋನ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಅವರೇ ಯಾರೋ ಸೈಬರ್ ವಂಚಕರು ಯಾರಿರ್ತಾರೆ ಅವರೇ ಕಾಲ್ ಮಾಡಿರ್ತಾರೆ. ಬಟ್ ನಿಮಗೆ ಅಷ್ಟು ಗೊತ್ತಾಗದೆ ಬ್ಯಾಂಕ್ ಅವರೇ ಮಾಡಿರ್ಬೋದು ಅಂತ ಏನೋ ತಿಳ್ಕೊಂಡು ನೀವು ಅವ್ರು ಕೇಳಿರೋಂಥ ಮಾಹಿತಿ ಎಲ್ಲ ಕೊಡ್ಬೋದು. ಮತ್ತು ಮಾಹಿತಿ ಎಲ್ಲ ಕೊಟ್ಟ ಮೇಲೆ ನಿಮ್ಮ KYC update ಆಗ್ತಾಯಿದೆ, ನಿಮಗೆ ಒಂದು OTP ಬರುತ್ತೆ, ಆ OTP ಹೇಳಿ ಅಂತ ನಿಮಗೆ ಏನಾದ್ರು ಕೇಳಿದ್ರೆ ನೀವು ಬ್ಯಾಂಕವ್ರು ಮಾಡ್ತಾಯಿದ್ದೀರಾ ಅಂತ ಮಿಸ್ಸಾಗಿ ಏನಾದ್ರು OTP ಕೊಟ್ಟರು ಸಾಕು, OTP ನೀವು ಏನು ಕೊಡ್ತೀರಾ ಆ OTP ಪಡ್ಕೊಂಡು ಅವರು ನಿಮಗೆ ಏನು ನಿಮ್ಮ ಅಕೌಂಟಲ್ಲಿ ದುಡ್ಡೇನಿದೆ ಅದೆಲ್ಲ ಅವರು ಲಪಟಾಯಿಸ್ತಾರೆ. ಅದಲ್ಲದೆ ಫಾರ್ ಎಕ್ಸಾಂಪಲ್ ಇನ್ನೂ ಏನಾಗ್ತಾಯಿದೆ ಅಂದರೆ ಈಗ ಪ್ರಸ್ತುತ ದಿನಗಳಲ್ಲಿ ಯಾರೋ ಒಬ್ಬರು ಫೋನ್ ಮಾಡ್ತಾರೆ, ಈ ಥರ ನಾವು ಪೊಲೀಸ್ ಸ್ಟೇಷನಿಂದ ಮಾಡಿದ್ದೀವಿ, ನಾವು ಪೊಲೀಸ್ನವರು, ಈ ಥರ ನಿಮ್ಮ ಹೆಸರಲ್ಲಿ ಒಂದು ಯಾವುದೋ ಒಂದು ಬುಕ್ಕಿಂಗ್ ಆಗಿದೆ, ಆ ಬುಕ್ಕಿಂಗಲ್ಲಿ ಡ್ರಗ್ಸ್ ಇದೆ ಅಥವಾ ಬೇರೆ ಏನೋ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಇರೋದು ಬಂದಿದೆ, ನೀವು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋತೀವಿ ಅಂತ ಎದುರಿಸ್ಬೋದು. ಒಂದು ವೇಳೆ ಎದುರಿಸ್ಬಿಟ್ಟು ನೀವು ಒಂದು ವೇಳೆ ನಿಮ್ಮ ಮೇಲೆ ಯಾವುದೇ ರೀತಿ ಆ್ಯಕ್ಷನ್ ತೊಗೋಬಾರ್ದು, ನಿಮ್ಮ ಮೇಲೆ ಯಾವುದೇ ರೀತಿ ಕೇಸ್ ಮಾಡ್ಬಾರ್ದು ಅಂದರೆ ನಿಮಗೆ ಒಂದಿಷ್ಟು ಅಮೌಂಟನ್ನು ಕೊಡಿ ಅಂತ ಒಂದು ಬ್ಲ್ಯಾಕ್ಮೇಲ್ ಮಾಡೋದು, ಅಥವಾ ನೇರವಾಗಿ ನಿಮಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ನಿಮಗೆ ಏನು ಅಲ್ಲಿ ಒಂದು ಡೂಪ್ಲಿಕೇಟ್ ಸೆಟಪ್ ಪೊಲೀಸ್ ಸ್ಟೇಷನ್ ಏನಿದೆ ಅದನ್ನು ತೋರಿಸಿ, ಈ ಥರ ಪೊಲೀಸ್ ಸ್ಟೇಷನ್ ಇದೀವಿ ನೋಡಿ, ನಾವು ಪೊಲೀಸ್ನವರು, ಹಾಗಾಗಿ ನಾವು ಈ ಥರ ಎಲ್ಲ ಆಗಿದೆ ಅಂತೇಳಿ ನಿಮಗೆ ಮಾಹಿತಿ ಕಲೆ ಹಾಕೋಬೋದು. ಆ ಮಾಹಿತಿ ಕಲೆ ಹಾಕಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ವೀಡಿಯೋ ಕಾಲಲ್ಲಿ ಸ್ಕ್ರೀನ್ ಶೇರಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ. ಸ್ಕ್ರೀನ್ ಶೇರಿಂಗ್ ಅವ್ರು ನಿಮ್ಮ ಮೊಬೈಲನ್ನು ಸ್ಕ್ರೀನ್ ಶೇರಿಂಗ್ ಮಾಡಿಕೊಂಡು ನಿಮ್ಮ ಮೊಬೈಲಲ್ಲಿ ನೀವೇನೇನು ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಅವ್ರ ಮೊಬೈಲಲ್ಲೂ ಅದೇ ರೀತಿ ಬರ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಈ ಥರ ಎಲ್ಲ ಆಗಿದೆ ಅಂತ ಹೇಳಿದ್ರೆ ನೀವು ಪ್ಯಾನಿಕ್ ಆಗ್ತೀರಾ, ಪೊಲೀಸ್ನವರೇ ಫೋನ್ ಮಾಡಿರ್ತಾರೆ ಅಥವಾ ನಮ್ಗೆ ಗೊತ್ತಿರೋರೇ ಫೋನ್ ಮಾಡಿರ್ತಾರೆ ಅಂತ ತಿಳ್ಕೊಂಡು ಪ್ಯಾನಿಕ್ ಆಗ್ತೀರಾ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರೇನೇ ಹೇಳ್ತಾರೆ, ನೀವು ಖುದ್ದಾಗಿ ನಿಮ್ಮ ಬ್ಯಾಂಕ್ ಅಕೌಂಟು ಹ್ಯಾಕ್ ಆಗಿದೆ, ಹಾಗಾಗಿ ಈ ಬ್ಯಾಂಕ್ ಅಕೌಂಟ್ ನಾವು ಈಗಲೇ ಫ್ರೀಸ್ ಮಾಡ್ತಾ ಇದ್ದೀವಿ, ನೀವು ನಿಮ್ಮ ತಕ್ಷಣ ನಿಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ನಿಮ್ಮ ಇನ್ನೊಂದು ಖಾತೆಗೋ ಅಥವಾ ನಿಮ್ಮ ವೈಫ್ ಖಾತೆಗೋ ಅಥವಾ ನಿಮ್ಮ ಮಕ್ಕಳ ಖಾತೆಗೋ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಅಂತ ಅವರೇ ಹೇಳ್ಬೋದು. ಹಾಗೆ ಹೇಳಿದಾಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅವ್ರು ಡಿಪಾರ್ಟ್ಮೆಂಟಿಂದ ಮಾಡಿದ್ದಾರಲ್ವ, ಹಾಗಾಗಿ ನಂಬಬೇಕು ಅಂತ ಹೇಳ್ಬಿಟ್ಟು ಅವರು ಏನು ಮೊಬೈಲಲ್ಲಿ ಮಾತಾಡ್ಕೊಂಡಿರ್ತಾರೋ ಆವಾಗಲೇ ನೀವು ಅವ್ರ ಜೊತೆ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ನೋಡ್ತಾ ಇರ್ತೀರಾ. ಟ್ರಾನ್ಸ್ಫರ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಆಲ್ರೆಡಿ ನಿಮ್ಮ ಅಕೌಂಟ್ ಲಾಗಿನ್ ಆಗಿರೋದ್ರಿಂದ ನೀವೇನು ಟ್ರಾನ್ಸ್ಫರ್ಗೆ ಓಕೆ ಕೊಡ್ತಿದ್ದಂಗೆ ಒಂದು OTP ಬರುತ್ತೆ. OTP ಬರ್ತಾ ಇದ್ದಂಗೆ ಅವ್ರು OTPನ ಯೂಸ್ ಮಾಡ್ಕೊಂಡು ನಿಮ್ಮ ಖಾತೆಯಲ್ಲಿರೋ ಹಣ ಎಲ್ಲ ನೀವು ತಗೋತಾರೆ ಅವರು. ತಗೊಂಡ್ಮೇಲೆ ಏನಾಗುತ್ತೆ, ನಿಮ್ಮ ಖಾತೆ ಎಲ್ಲ ಕ್ಲೋಸ್ ಆಗುತ್ತೆ. ಇದ್ಬಿಟ್ಟು ಈಗ ಇನ್ನೇನಾಗ್ತಾಯಿದೆ ಅಂತ ಹೇಳಿದ್ರೆ ಆನ್ಲೈನ್ ಟ್ರೇಡಿಂಗಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವುದೋ ಒಂದು ಫೇಕ್ ಕಂಪ್ನಿನ ಸೃಷ್ಟಿ ಮಾಡಿಕೊಂಡು ಈ ಥರ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಇದು ಆ್ಯಡ್ಸ್ ಬಿಡ್ತಾರೆ. ನೀವು ತಕ್ಷಣ ಇಷ್ಟು ಅಮೌಂಟು ನೀವು ಗೈನ್ ಮಾಡ್ಬೋದು, ಸಂಪಾದನೆ ಜಾಸ್ತಿ ಮಾಡ್ಬೋದು, ಹೆಚ್ಚಿಗೆ ಹಣ ಸಂಪಾದನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮಗೆ ಆ್ಯಡ್ ಮಾಡ್ತಾರೆ. ಎಂಥವ್ರಿಗಾರು ಹಣ ಸಂಪಾದನೆ ಬೇಗ ಆಗುತ್ತೆ, ಶಾರ್ಟ್ಕಟ್ ರೂಟಲ್ಲಿ ಆಗುತ್ತೆ ಅಂತ ಹೇಳಿದ್ರೆ ಆಸೆ ಬಂದೇ ಬರುತ್ತೆ. ಹಾಗಾಗಿ ನೀವು ಲಿಂಕ್ ಕ್ಲಿಕ್ ಮಾಡ್ತೀರಾ ಅಥವಾ ಡೈರೆಕ್ಟ್ ವಾಟ್ಸಪ್ಗೆ ಮೆಸೇಜ್ ಹೋಗುತ್ತೆ. ಅದು ವಾಟ್ಸಪ್ಪಲ್ಲಿ ಮೆಸೇಜ್ ಹೋಗ್ತಾ ಇದ್ದಂಗೆ ಏನು ಇದನ್ನು ಏನು ವಿಚಾರ ನನಗೆ ಸಂಪೂರ್ಣ ಮಾಹಿತಿ ಕೊಡಿ ಅಂತ ಕೇಳಿದ್ರೆ ಅವರು ಖಂಡಿತವಾಗಿ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೊಂದು ಅಕೌಂಟ್ ಕ್ರಿಯೇಟ್ ಮಾಡಿಕೊಡ್ತಾರೆ.
ಏನಂತ ಸ್ಮಾಲ್ ಅಮೌಂಟು ಬಿಸ್ನೆಸ್ ಮಾಡಿ, ಸ್ಮಾಲ್ ಅಮೌಂಟ್ ಬಿಸ್ನೆಸ್ ಮಾಡಿ ನಂತರ ನಿಮಗೆ ಇದನ್ನ ನಂಬಿಕೆ ಬಂದ ಮೇಲೆ ನಿಮ್ಗೆ ಓಕೆ ಆದಮೇಲೆ ಬೇಕಾದ್ರೆ ನೀವು ಇನ್ನೊಂದು ದೊಡ್ಡ ಬಿಸ್ನೆಸ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಅಕೌಂಟನ್ನ ಕ್ರಿಯೇಟ್ ಮಾಡಿ ಅವರೇ ನಿಮ್ಮಲ್ಲಿ ಟ್ರೇಡಿಂಗ್ ಮಾಡೋರಿದ್ದು ಹೆಂಗೆ ಅಂತೆಲ್ಲ ಹೇಳ್ಕೊಡ್ತಾರೆ. ನಂತರ ಏನು ಮಾಡ್ತಾರೆ ಅಂತೇಳಿ ಸ್ಮಾಲ್ ಅಮೌಂಟ್ 1,000 2,000 ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅವಾಗ ನಿಮಗೆ ಖಂಡಿತವಾಗಲೂ ಆ 1:2 1:3 ಬರುತ್ತೆ. ನಂತರ ನಿಮಗೆ ಅವ್ರ ಮೇಲೆ ಒಂದು ನಂಬಿಕೆ ಬಂದ ಮೇಲೆ ಏನು ಮಾಡ್ತೀರ ಅಂತೇಳಿ ಹೆಚ್ಚಿಗೆ ಅಮೌಂಟನ್ನು ನೀವು ಡೆಪಾಸಿಟ್ ಮಾಡೋಕ್ಕೆ ನೋಡ್ತೀರಾ. 1 ಲಕ್ಷ, 2 ಲಕ್ಷ, 5 ಲಕ್ಷ ಆ ಥರ ಮಾಡಿರೋರು ಉಂಟು, ಈಗಲೂ ಸಹ ಮಾಡ್ತಾನೇ ಇದ್ದಾರೆ. ಅದು ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆಗ ಏನು ಬಿಗ್ ಅಮೌಂಟ್ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನಂತರ ಅವರು ಏನು ಅಮೌಂಟನ್ನ ಡ್ರಾ ಮಾಡ್ಕೋತಾರೆ, ನಿಮಗೆ ಯಾವುದೇ ರೀತಿಯಾಗಿ ನಿಮಗೆ ಅಮೌಂಟು ಸಿಗೋದಿಲ್ಲ, ನಿಮಗೆ ಯಾವುದೇ ರೀತಿಯ ಅಮೌಂಟು ಸಿಗೋದಿಲ್ಲ. ಮತ್ತು ಯಾರು ನಿಮಗೆ ಕನ್ಸಲ್ಟ್ ಮಾಡಿರ್ತಾರೆ, ಯಾರ ಜೊತೆ ನೀವು ಕಾಂಟ್ಯಾಕ್ಟಲ್ಲಿರ್ತೀರ, ಅವರು ಸಹ ನಿಮ್ಮ ಕಾಂಟ್ಯಾಕ್ಟಿಗೆ ಸಿಗೋದಿಲ್ಲ. ಅವ್ರು ಏನು ನಂಬರ್ ಯೂಸ್ ಮಾಡ್ತಾರೆ ಸ್ವಿಚ್ ಆಫ್ ಮಾಡ್ಕೋತಾರೆ, ಬೇರೆ ನಂಬರ್ ಯೂಸ್ ಮಾಡ್ತಾರೆ. ಹಾಗಾಗಿ ಜನರು ಜಾಗರೂಕತರಾಗಬೇಕು ಈ cyber crime ಬಗ್ಗೆ. ಯಾರೂ ಸಹ OTP share ಮಾಡೋದಾಗಲಿ ಅಥವಾ ಯಾರೋ ಒಂದು ಆನ್ಲೈನಲ್ಲಿ ಟ್ರೇಡಿಂಗ್ ಮಾಡ್ತಾಯಿದ್ದೀರಿ ಅಂತ ಹೇಳಿದ್ರೆ ಅದನ್ನೆಲ್ಲ ಕೇಳೋದಾಗಲಿ, ಮತ್ತು ದುಡ್ಡನ್ನು ಯಾರೋ ಗೊತ್ತಿಲ್ಲದಿರೋ ವ್ಯಕ್ತಿಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ನಿಮಗೆ ಈ ಥರ ತೊಂದರೆಗಳಾಗ್ತವೆ. ಮತ್ತು ನೀವು ಏನು ಮನೆ ಕಳ್ತನ ಮಾಡೋದು ಡೈರೆಕ್ಟಾಗಿ ಒಂದು ಯಾವುದೋ ಕಳ್ಳ ಒಂದು ಕ್ಲೂ ಬಿಟ್ಟು ಅಥವಾ ನಿಮ್ಮ CCTV ರೆಕಾರ್ಡಲ್ಲೋ ಇಲ್ಲ ಎದುರುಗಡೆ ಮನೆ CCTV ರೆಕಾರ್ಡಲ್ಲೋ ಆ ಕಳ್ಳನ ಕಂಡುಹಿಡ್ಬೋದು ಮತ್ತು ನಿಮ್ಗೆ ಏನು ಕಳ್ತನ ಇದೆ ರಿಕವರಿ ಮಾಡ್ಬೋದು. ಆದರೆ ಸೈಬರ್ ಕ್ರೈಮಲ್ಲಿ ಆ ಥರ ಆಗೋದಿಲ್ಲ. ಅವರ IP address ಸಹ ಗೊತ್ತಾಗದೇ ರೀತಿ ಅವರು ಕಳ್ತನ ಮಾಡ್ತಾರೆ ನಿಮ್ಮಲ್ಲಿ. ಅವ್ರು ಯಾರು ಅಂತ ಗೊತ್ತಾಗಿರಲ್ಲ, ಅವರೆಲ್ಲೋ ಒಂದು ಕಡೆ ಇರ್ತಾರೆ. ನೀವು ಇಲ್ಲಿ ಮೈಸೂರಲ್ಲಿದ್ದರೆ ಅವರೆಲ್ಲೋ ಡೆಲ್ಲಿಲೋ ಬಾಂಬೆಲೋ ಇರ್ತಾರೆ, ನೀವು ಹೋಗಿ ಅವ್ರನ್ನ ಹುಡ್ಕೋಕ್ಕೂ ಆಗಲ್ಲ. ಹಾಗಾಗಿ ನೀವೇನು ನೀವು ವ್ಯವಹಾರ ಮಾಡ್ತೀರೋ ಹಾಗಾಗಿ ಹುಷಾರಾಗಿ ಮಾಡಿ. ಏನು ಆನ್ಲೈನ್ ಉಪಯೋಗ ಮಾಡಬೇಕು, ಆ ಉಪಯೋಗ ಎಷ್ಟು ಬೇಕೋ ಅಷ್ಟೇ ಇರಬೇಕು. ಸೋಷಿಯಲ್ ಮೀಡಿಯಾಗಳನ್ನ ಎಷ್ಟು ಯೂಸ್ ಮಾಡಬೇಕು ಅಷ್ಟೇ ಯೂಸ್ ಮಾಡಬೇಕು, ಯಾವುದಕ್ಕೆ ಯೂಸ್ ಮಾಡಬೇಕು ಅಷ್ಟೇ ಯೂಸ್ ಮಾಡಬೇಕು. ಬೇರೆ ಥರ ಯೂಸ್ ಮಾಡೋಕ್ಕೆ ಹೋದರೆ ಈ ಥರ ಸೈಬರ್ ಕ್ರೈಮ್ಗಳು ಆಗ್ತಾ ಇರ್ತವೆ. ಒಂದು ವೇಳೆ ಈ ಹಿಂದೆ ಹೇಳಿದಂತಹ ರೀತಿಯಲ್ಲಿ ನಿಮಗೇನಾದ್ರು ವಂಚನೆ ಆಯಿತು ಅಂದ್ಕೊಳ್ಳಿ, ವಂಚನೆ ಆದಾಗ ಏನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ತಕ್ಷಣಕ್ಕೆ ಒಂದು ಕಂಪ್ಲೇಂಟ್ ರೈಸ್ ಮಾಡಬೇಕು. ಕಂಪ್ಲೇಂಟ್ ರೈಸ್ ಮಾಡಬೇಕು ಅಂತ ನೀವು ಫಿಸಿಕಲ್ಲಿ ಹೋಗಬೇಕು ಅಂತ ಏನು ಹೇಳಿಲ್ಲ. ಫಸ್ಟ್ ನೀವು cyber crime ಹೆಲ್ಪ್ಲೈನ್ ನಂಬರ್ಗೆ ಫೋನ್ ಮಾಡಬೇಕು. 1930 cyber crime helpline number, ಆ ನಂಬರ್ಗೆ ಕಾಲ್ ಮಾಡಿ ಫುಲ್ಲು ಡೀಟೇಲ್ಸನ್ನು ಹೇಳಿದ್ರೆ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಒಂದು ವೇಳೆ ನಿಮಗೆ ಆನ್ಲೈನಲ್ಲಿ ಏನು ಕಂಪ್ಲೇಂಟ್ ರೈಸ್ ಮಾಡೋಕ್ಕೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ cyber crime ವೆಬ್ಸೈಟ್ಗೆ ಹೋಗ್ಬಿಟ್ಟು ಆನ್ಲೈನಲ್ಲಿ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದು. ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿ ತಕ್ಷಣದಲ್ಲಿ ನೀವು ಕಂಪ್ಲೇಂಟ್ ರಿಜಿಸ್ಟರ್, ಇವತ್ತು ಕ್ರೈಮ್ ಆಗಿದೆ, ಇವತ್ತು ನಿಮ್ಮ ಅಕೌಂಟಿಂದ ಖಾತೆಯಿಂದ ದುಡ್ಡು ಹೋಗಿದೆ, ಅಥವಾ ನಿಮ್ಗೆ ಯಾರೋ ಇವತ್ತಿಂದ ಇವತ್ತೇ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಕ್ಷಣದಲ್ಲಿ ನೀವು ಏನಾದ್ರು ಕಂಪ್ಲೇಂಟ್ ಮಾಡಿದ್ರೆ ನೀವು ಯಾವ ಅಕೌಂಟಿಂದ ನಿಮ್ಮ ಖಾತೆಯಿಂದ ದುಡ್ಡು ಹೋಗಿದೆ ಮತ್ತು ಯಾವ ಅಕೌಂಟಿಗೆ ಹೋಗಿದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕಲೆ ಹಾಕಿ ಯಾರು ನಿಮ್ಮಿಂದ ಹಣನ ಸ್ವೀಕಾರ ಮಾಡಿರ್ತಾರೆ ಅವರ ಅಕೌಂಟನ್ನ ಫ್ರೀಸ್ ಮಾಡೋ ಅಧಿಕಾರ ಸ್ಟೇಷನ್ ಅವ್ರಿಗಿರುತ್ತೆ, cyber crime branch ಅವ್ರಿಗಿರುತ್ತೆ. ಹಾಗಾಗಿ ನೀವು ತಕ್ಷಣಕ್ಕೆ ನೀವು ಆ ರೀತಿ ಮಾಡೋದ್ರಿಂದ ನಿಮ್ಮ ಹಣ ಫ್ರೀಸ್ ಆಗಿ ಅದೇ ಬ್ಯಾಂಕ್ ಖಾತೆಲೇ ಉಳ್ಕೊಳ್ಳುತ್ತೆ. ಯಾವುದೇ ರೀತಿಯಾಗಿ ನೀವು ರಿಲೀಸ್ ಅವರು ರಿಲೀಸ್ ಮಾಡೋಕ್ಕಾಗಲ್ಲ. ನೀವು ರಿಲೀಸ್ ಮಾಡಬೇಕು ಅಂದರೆ ಥ್ರೂ ಕೋರ್ಟ್ ಮುಖಾಂತರ ಆ ಹಣನ ರಿಲೀಸ್ ಮಾಡ್ಕೋಬೇಕು. ಆ ಹಣ ಯಾವ ರೀತಿ ರಿಲೀಸ್ ಮಾಡ್ಕೋಬೇಕು, ಎಷ್ಟು ದಿನದೊಳಗಡೆ ರಿಲೀಸ್ ಮಾಡ್ಕೋಬೇಕು ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ.
ಈ ಥರ ನೀವು ಒಂದು cyber crime ವಂಚನೆ ಒಳಗಾದರೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಒಂದು FIR ಮಾಡಿಸ್ಬೇಕು ನೀವು. FIR, first information report ಅಂತ ಹೇಳ್ತಾರೆ. ಒಂದು ಕಂಪ್ಲೇಂಟ್ ಮಾಡಿ, ಯಾರು cyber crime ಮಾಡಿದರೆ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ FIR ಮಾಡಿಸಿ ಅವ್ರ ಅಕೌಂಟ್ನ ಫ್ರೀಸ್ ಮಾಡಿದ ಮೇಲೆ ನಿಮ್ಮ ಹತ್ತಿರದ ಯಾವ ಜೂರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಯಾವುದಿದೆ ಅದಕ್ಕೆ ಜೂರಿಸ್ಡಿಕ್ಷನ್ ಕೋರ್ಟ್ ಒಂದು ಇರುತ್ತೆ. ಆ ಕೋರ್ಟಿಗೆ ಹೋಗಿ ಒಬ್ಬರು ವಕೀಲ ಮೂಲಕ ನಿಮ್ಮ ಹಣನ ರಿಲೀಸ್ ಮಾಡ್ಕೊಳ್ಳೋಕೆ ಒಂದು ಅಪ್ಲಿಕೇಶನ್ ಹಾಕೋಬೇಕು. ಆ ಅಪ್ಲಿಕೇಶನ್ ಹಾಕೋದ್ಮೇಲೆ ಯಾವುದಕ್ಕೋಸ್ಕರ ನೀವು ದುಡ್ಡು ಫಂಡಿಂಗ್ ಮಾಡಿದರೆ ಅಥವಾ ಏನಕ್ಕೆ ನಿಮ್ಮ ಅಕೌಂಟಲ್ಲಿ ದುಡ್ಡಿಷ್ಟು ಅಷ್ಟು ಏನಕ್ಕೋಸ್ಕರ ಕಟ್ಟಾಯಿತು, ಹೇಗೆ ಕಟ್ಟಾಯಿತು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರೆ ಏನು ಕೋರ್ಟಿಂದ ನಿಮಗೊಂದು ಆರ್ಡರ್ ಸಿಗುತ್ತೆ, ಈ ಅಮೌಂಟನ್ನು ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು. ಅದ್ರ ಮೂಲಕ ನೀವು ಆ ಏನು ಕ್ರೈಮ್ ಆಗಿ ನಿಮ್ಮ ಹಣ ಹೋಗಿರುತ್ತೋ ಆ ಹಣನ ನೀವು ರಿಲೀಸ್ ಮಾಡ್ಕೋಬೋದು. cyber crime ಬರೀ ಹಣದ ವಿಚಾರಕ್ಕೆ ಮಾತ್ರ ಒಂದೇ ಇಲ್ಲ, ನಿಮ್ಮ ವೈಯಕ್ತಿಕ ಫೋಟೋಗಳನ್ನ ಏನಾದ್ರು ಈಸ್ಕೊಂಡು ಮಿಸ್ಯೂಸ್ ಮಾಡ್ಕೊಳ್ಳೋದು, ಅಥವಾ ನೀವು ಏನಾದ್ರು ಎಕ್ಸಾಂಪಲ್ ಹುಡುಗ ಹುಡುಗಿ ಜೊತೆಲಿರೋ ಫೋಟೋಸ್ ಎಲ್ಲ ತಗೊಂಡಿರ್ತಾರೆ, ಜೊತೇಲಿ ಚೆನ್ನಾಗಿರ್ಬೇಕಾದ್ರೆ ನಂತರ ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿ ದೂರ ದೂರ ಆಗ್ಬೋದು. ಆ ಸಂದರ್ಭದಲ್ಲಿ ಹುಡುಗ ಆಗಲಿ ಅಥವಾ ಹುಡುಗಿ ಆಗಲಿ ಬೇಕು ಅಂತ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಎಲ್ಲ ಮಾಡಿದ್ರೆ ಅದು ಸಹ ಒಂದು cyber crime ಆಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಒಬ್ಬರು ಪರ್ಮಿಷನ್ ಇಲ್ಲದೆ ಆ ಥರ ಎಲ್ಲ ಫೋಟೋ ಅಪ್ಲೋಡ್ ಮಾಡೋದು ತಪ್ಪು. ಒಂದು ವೇಳೆ ಅಪ್ಲೋಡ್ ಮಾಡಿದ್ರೆ ನೀವು ಅವ್ರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರ ವಿರುದ್ಧ ಒಂದು ಆ್ಯಕ್ಷನ್ ತಗೊಳ್ಬೋದು ನೀವು. ಹಾಗಾಗಿ ಒಂದು ಹಣಕಾಸಿನ ವಿಚಾರದಲ್ಲೇ cyber crime ಆಗುತ್ತೆ ಅನ್ನೋ ಸುಳ್ಳು. ಎಲ್ಲ ವಿಚಾರ ಯಾವುದು ಇಂಟರ್ನೆಟ್ ಮೂಲಕ, ಯಾವುದು ಕಂಪ್ಯೂಟರ್ ಮೂಲಕ ಯೂಸ್ ಮಾಡಿ ಒಂದು ಕ್ರೈಮನ್ನು ಮಾಡ್ತಾರೆ, ಅದನ್ನು cyber crime ಅಂತ ಹೇಳ್ಬೋದು. ಇದಿಷ್ಟು cyber crime ಬಗ್ಗೆ ಇದ್ದಂಥ ಮಾಹಿತಿ. ನನಗೆ ಎಷ್ಟು ಗೊತ್ತಿದೋ ಅದ್ರ ಮಟ್ಟಿಗೆ ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಇನ್ನು ಮುಂದೆ ಏನಾದ್ರು ಒಂದು ಡೌಟ್ಸ್ ಇದ್ದರೆ, ಏನಾದ್ರು cyber crime ಬಗ್ಗೆ ಅಥವಾ ಇನ್ನಿತರ ಕಾನೂನು ಬಗ್ಗೆ ಏನಾದ್ರು ನಿಮಗೆ ಡೌಟ್ ಇತ್ತು ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಅದನ್ನು ತೊಗೊಂಡು ನಿಮಗೆ ಕಾಲ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ಳಿ. ಹೆಚ್ಚಿನ ವೀಡಿಯೋಗಳಿಗಾಗಿ Kannada legal awareness ಚಾನಲನ್ನು ನೋಡ್ತಾ ಇರಿ. ಮತ್ತು ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ ನನ್ನ ಚಾನಲನ್ನು ಅದನ್ನು ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you.